ಮಕ್ಕಳಿಗೆ 2000 ಕೊಟ್ಟರು ಸಿದ್ದರಾಮಯ್ಯನವರು. ಇದರಿಂದ ನಾವು ನಮ್ಮ ಸರ್ಕಾರ ಬರುತ್ತೆ ಅಂತಂದೇಳಿ ಅಂದ್ಕೊಂಡಿದ್ದಾರೆ. 50 ವರ್ಷಗಳ ಕಾಲ ನಾವು ಕಾಂಗ್ರೆಸ್ ಸರ್ಕಾರಕ್ಕೆ ಓಟ್ ಹಾಕಿದ್ವಿ. ತಾಯಿ ಗರ್ಭದಲ್ಲಿ ಪಿಂಡಕ್ಕೆ ಕೂಡ 25,000 ರೂಪಾಯಿ ಸಾಲ ಮಾಡಿಟ್ರು. ಬೇಡಪ್ಪ ಬೇಡ ಅಂತೇಳಿ ಆ ಕಾಂಗ್ರೆಸ್ ಹುಲ್ಲನ್ನು ಬೇರೆ ಸಮೇತ ಕಿತ್ತು ಎಸೆದ್ರು. ಆದರೂ ಕೂಡ ಕಾಂಗ್ರೆಸ್ ಈಗ ಏನೋ ಒಂದು ಸ್ವಲ್ಪ ಅಲ್ಪ ಸ್ವಲ್ಪ ಸಿದ್ದರಾಮಯ್ಯ ಕಡಿಮೆ ಗಮನ ಕೊಟ್ಟಿರೋದಕ್ಕೆ ಕಾಂಗ್ರೆಸ್ ಉಳಿದಿದೆ. ಆದರೂ ಕೂಡ ಈ BJP ಅವರು ಕೂಡ ಮೊನ್ನೆ ಅಷ್ಟೇ ನರೇಂದ್ರ ಮೋದಿ ಅವರು ವರ್ಷಕ್ಕೆ 2 ಕೋಟಿ ಉದ್ಯೋಗ ಕೊಡ್ತಂದ್ರು, ಉದ್ಯೋಗ ಕಡಿತ ಮಾಡಿಬಿಟ್ರು. BSNL ಕಾರ್ಮಿಕರು ತೆಗೆದ್ರು, ಅಂಗನವಾಡಿಯವರಿಗೆ ಇವತ್ತು ಏನು ಸೌಲಭ್ಯಗಳು ಕೊಡ್ತಿಲ್ಲ, KSRTC ಕೊಡ್ತಾ ಇಲ್ಲ, ಡ್ರೈವರ್ಗಳಿಗೆ ಕೈ ಹಾಕಿದ್ರು. ಅಲ್ಲಿ ಅನುಭವ ಆಗಿ ಇದಾಯಿತು. ರೈತರನ್ನ ಇವತ್ತು ಹೋರಾಟ ಮಾಡೋಕೆ ಹೋದಾಗ ಡೆಲ್ಲಿಯಾಗ ಒಂದು ಮುಳ್ತಂತಿ ಬಡಿದ್ರು, ಅವರಿಗೆ ಹಿಂಸೆ ಕೊಟ್ಟರು. ಯಾಕೆ ಈ ಸರ್ಕಾರಗಳಿಗಿಂತ ಕೆಟ್ಟ ಬೇನೆ ಬಂದಿದೆ? ನಾನು ಅದಕ್ಕಾಗಿ ಹೇಳ್ತಾ ಇದ್ದೀನಿ. ಹಿಂದೆ ನಾನು ಹೇಳಿದ್ದೆ, ಈ ದೇಶದಲ್ಲಿ ನಾನೇ ಪ್ರಧಾನಿ ಅಭ್ಯರ್ಥಿ ಅಂತೇಳಿ ಎಡಪಕ್ಷಗಳು ಅಧಿಕಾರಕ್ಕೆ ತರ್ತೀನಿ, MP ತಿಮ್ಮಪ್ಪನವರು ಈ ದೇಶದ ಪ್ರಧಾನಿ ಆಗ್ತಾರೆ. ಎಡಪಕ್ಷಗಳು ತಮ್ಮ ಒಣ ಪ್ರತಿಷ್ಠೆ ಬಿಟ್ಟು ಈ ದೇಶದ ಘನತೆ ಗೌರವ ಕಾಪಾಡಲಿಕ್ಕೆ, ಸಾರ್ವಜನಿಕರ ಹಿತೈಷಿ ಕಾಪಾಡಲಿಕ್ಕೆ ಮಾರ್ಗದರ್ಶನ ಆಗಬೇಕು. ಮುಂದೊಂದು ದಿನ ಸಾಕು ಸಾಕು ಕಾಂಗ್ರೆಸ್ನವರ ಸಹವಾಸ, ಬೇಡ ಬೇಡ BJP ಸಹವಾಸ, ದಳ ಕಾಂಗ್ರೆಸ್ BJP ನಶಿಸಿ ಹೋಗ್ತವೆ, ಎಡಪಕ್ಷಗಳು ಮಾತ್ರ ಅಧಿಕಾರಕ್ಕೆ ಬರ್ತವೆ, ಎಡವಟ್ಟಿನ ಪಕ್ಷಗಳು ಆಗಬಾರ್ದು ಅಂತ ಹೇಳ್ತಾ ನಾನು ನಾಲ್ಕು ಮಾತು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್.